ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಜೆ ಡಿ ಕನ್ನಡ ವ್ಲಾಗ್ಸಿಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಶೇರ್ ಮಾಡಿ ವಿಡಿಯೋಸನ್ನು, ಹಾಗೂ ಬೆಲ್ ಬಟನನ್ನು ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಆಲ್ ಕೊಟ್ಟರೆ ಮಾತ್ರ ನಿಮಗೆ ನಾನು ಮಾಡುವ ಎಲ್ಲ ವೀಡಿಯೋಸ್ಗಳು ನೋಡಲಿಕ್ಕೆ ಸಿಗ್ತವೆ. ಇವತ್ತು ನಾವು ಒಂದು ಕೆ ಜಿ ಮಟನ್ ತೊಗೊಂಡು ಬಂದಿದ್ದೇವೆ, ಈಗಷ್ಟೇ ತೊಗೊಂಡು ಬಂದದಷ್ಟೇ. ಹಾಗೇ ನನಗೆ ಮಟನ್ ಕೂಡ ಮಾಡಲಿಕ್ಕುಂಟು. ಹಾಗೆ ನಮ್ಮ ಮನೆಯಲ್ಲಿ ನಾವು ಹೇಗೆ ಮಟನ್ ಮಾಡ್ತೇವೆ ಅಂತ ನಿಮಗೆ ಕೂಡ ಹೇಳಿಕೊಡ್ತೇನೆ. ನಮಗೆ ಕೂಡ ಮಾಡಿದಾಗೆ ಆಗುತ್ತೆ, ಹಾಗೆ ನಿಮಗೆ ಕೂಡ ವಿಡಿಯೋ ರೆಸಿಪಿಯನ್ನು ಶೇರ್ ಮಾಡಿದಾಗೆ ಆಗುತ್ತೆ, ಹಾಗೆ ನಿಮಗೆ ಕೂಡ ಹೇಳಿಕೊಡುವ ಅಂತ. ಇನ್ನು ಕಿಚನಿಗೆ ಹೋಗುವ. ನಾನು ಮಟನನ್ನು ಹೇಗೆ ಮಾಡ್ತೇನೆ ನಮ್ಮ ಮನೆಯಲ್ಲಿ ಅಂತ ನಿಮಗೆ ಕೂಡ ಹೇಳಿಕೊಡ್ತೇನೆ. ಓಕೆ, ನಮ್ಮ ಮಂಗಳೂರು ಸ್ಟೈಲಿನಲ್ಲಿ ನಾವು ಇವತ್ತು ಮಟನ್ ಕರಿಯನ್ನು ಮಾಡುವ. ಓಕೆ ನೋಡಿ ಫ್ರೆಂಡ್ಸ್, ಒಂದು ಕೆ ಜಿ ಮಟನನ್ನು ತೊಗೊಂಡು ಬಂದಿದ್ದೇನೆ. ಚೆನ್ನಾಗಿ ಒಂದು ನಾಲ್ಕು ಸಲ ವಾಶ್ ಮಾಡಿ ನೀರಲ್ಲಿ ಹಾಕಿಟ್ಟೆ. ಇನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಇನ್ನೊಮ್ಮೆ ವಾಶ್ ಮಾಡಿ ತೆಗೆದರೆ ಆಯಿತು. ಓಕೆ, ಇನ್ನು ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡುವ. ನೋಡಿ ಫ್ರೆಂಡ್ಸ್, ಒಂದು ಫ್ರೈಪಿನನ್ನು ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಈಗ ಇದಕ್ಕೆ ಒಂದು ಮೂರು ಬ್ಯಾಡಗಿ ಮೆಣಸು, ಸಾರಿ ಕಾಶ್ಮೀರಿ ಮೆಣಸು, ಹಾಗೆಯೇ ಒಂದು ಆರು ಬ್ಯಾಡಗಿ ಮೆಣಸು ಹಾಗೂ ಒಂದು ಐದು ಖಾರದ ಮೆಣಸನ್ನು, ಚಿಕ್ಕದು ಮೆಣಸನ್ನು ಹಾಕ್ತಾ ಇದ್ದೇನೆ. ಇದನ್ನು ನೀವು ನಿಮಗೆ ಬೇಕಾದಾಗೆ ಅಡ್ಜಸ್ಟ್ ಮಾಡ್ಬೋದು ಖಾರಕ್ಕೆ ಅನುಗುಣವಾಗಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದೀಗ ಆಯಿತು, ಇದನ್ನು ತೆಗೆಯುವ. ಹಾಗೆ ಸೇಮ್ ಪಾತ್ರೆಗೆ ಈಗ ನಾನು ಈ ಚಮಚದಲ್ಲಿ ಮೂರು ಸ್ಪೂನು ಟೀ ಸ್ಪೂನು ಇದು ಕೊರಿಯಾಂಡರ್ ಸೀಡ್ಸ್, ಒಂದು ಟೀ ಸ್ಪೂನು ಜೀರಾ ಹಾಗೂ ಒಂದು ಟೀ ಸ್ಪೂನ್ ಸೋಂಪು, ಒಂದು ಅರ್ಧ ಸ್ಪೂನ್ನಷ್ಟು ಕರಿಮೆಣಸು, ಹಾಗೆಯೇ ಎಲ್ಲ ಇಡೀ ಗರಂ ಮಸಾಲ ತಗೊಂಡಿದ್ದೇನೆ. ಒಂದು ಪಲಾವ್ ಎಲೆ, ಒಂದು ತುಂಡು ಜಾಯಿಕಾಯಿ ಹಾಗೂ ಎರಡು ಏಲಕ್ಕಿ, ಹಾಗೆಯೇ ಐದರಿಂದ ಒಂದು ಸ್ಟಾರ್, ಒಂದು ಎರಡು ಮೂರು ತುಂಡು ಚಕ್ಕೆ ಹಾಗೂ ಐದರಿಂದ ಆರು ಲವಂಗವನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಹಾಕುವ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಜಾಸ್ತಿ ಹಾಕಬೇಕು, ಯಾಕೆಂತ ಹೇಳಿದರೆ ನಮ್ಮ ಮಟನ್ ಸ್ವಲ್ಪ ಸ್ಮೆಲ್ ಅಲ್ಲ, ಅದಕ್ಕೋಸ್ಕರ. ಹಾಗೂ ಚೆನ್ನಾಗಿ ಫ್ರೈ ಮಾಡಬೇಕು, ಇದರ ಸ್ಮೆಲ್ ಹೋಗುವ ತನಕ. ಇದು ಕೂಡ ಆಯಿತು ಫ್ರೆಂಡ್ಸ್. ಇನ್ನು ಇದನ್ನು ಕೂಡ ತೆಗೆಯುವ.
ಹಾಗೆಯೇ ಸೇಮ್ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕುವ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಈಗ ನಾನು ಒಂದು ದೊಡ್ಡ ಆನಿಯನ್ ಅನ್ನು ತಗೊಂಡಿದ್ದೇನೆ, ಅದನ್ನು ಹಾಕುವ. ಸ್ವಲ್ಪ ಸ್ಮೂತ್ ಆಗಬೇಕು, ಅಷ್ಟರವರೆಗೆ ಫ್ರೈ ಮಾಡಬೇಕು. ಹಾಗೆಯೇ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆಯೇ ಇದಕ್ಕೆ ಒಂದು ಎರಡು ಗೆರೆಯಷ್ಟು ಒಗ್ಗರಣೆ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಮಾಡುವ ಸ್ವಲ್ಪ ಹೊತ್ತು. ಇದು ಸಾಫ್ಟ್ ಆಗುವ ತನಕ ನಾನು ಒಂದು ಫುಲ್ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ನೋಡಿ, ಗ್ರೇಟೆಡ್ ಕೊಕೊನಟ್ ಸಿಗ್ತದೆ ಇಲ್ಲಿ ಹೀಗೆ. ಒಂದು ಫುಲ್ಲನ್ನು ಇದರದ್ದು ದಪ್ಪ ತೆಂಗಿನ ಹಾಲು ಮತ್ತು ತೆಳು ತೆಂಗಿನ ಹಾಲು ತೆಗೆಯುವ ಅಷ್ಟರವರೆಗೆ. ಇದು ಸ್ವಲ್ಪ ಸ್ಮೂತ್ ಆಗಲಿ ಅಷ್ಟರವರೆಗೆ ನಾವು ಇದನ್ನು ಮಾಡುವ. ಈಗ ನೋಡಿ ಫ್ರೆಂಡ್ಸ್, ಇದು ಕೂಡ ಆಯಿತು. ಇದನ್ನು ಆಫ್ ಮಾಡಿ ಇನ್ನು ತಣ್ಣಗಾಗಲಿಕ್ಕೆ ಬಿಡುವ ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ಒಂದು ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿದೆ. ಇದು ಸ್ವಲ್ಪ ತುಪ್ಪ ಬಿಸಿ ಆಗಲಿ. ತುಪ್ಪ ಈಗ ಬಿಸಿ ಆಯಿತು. ಇದಕ್ಕೆ ನಾವು ಒಂದು ದೊಡ್ಡ ಆನಿಯನ್ ಅನ್ನು ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಕುವ. ಚೆನ್ನಾಗಿ ಇದು ಫ್ರೈ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ಒಂದು ಇಂಚಷ್ಟು ಶುಂಠಿ ತಗೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದೆರಡು ಗ್ರೀನ್ ಚಿಲ್ಲಿ ಕೂಡ ಹಾಕ್ತಾ ಇದ್ದೇನೆ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆಯೇ ಒಂದು ಟೊಮೆಟೊ ಕೂಡ ತಗೊಂಡಿದ್ದೇನೆ, ಅದನ್ನು ಕೂಡ ಹಾಕುವ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಸ್ಮೂತ್ ಆಗೋ ತನಕ. ಹಾಗೆಯೇ ಒಂದು ಎರಡು ಗೆರೆಯಷ್ಟು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ ಇದು. ಈ ಟೈಮಲ್ಲಿ ನಾವು ಚೆನ್ನಾಗಿ ತೊಳೆದಿಟ್ಟ ಒಂದು ಕೆ ಜಿ ಮಾಂಸವನ್ನು ಕೂಡ ಹಾಕುವ. ಹಾಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಒಂದು ಐದರಿಂದ ಆರು ನಿಮಿಷದಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇರಬೇಕಿದು ಮಾಂಸ.
ಹಾಗೆಯೇ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಹಾಕ್ತಾ ಇದ್ದೇನೆ. ಸ್ವಲ್ಪ ಟರ್ಮರಿಕ್ ಪೌಡರ್ ಇದಕ್ಕೆ ಜಾಸ್ತಿ, ಯಾಕೆಂತೇಳಿದರೆ ಮಟನ್ ನಮ್ಮದು ಸ್ವಲ್ಪ ಸ್ಮೆಲ್ ಅಲ್ಲ, ಆ ಸ್ಮೆಲ್ ಹೊಡೆದು ಹೋಗಲಿ ಅಂತ ಅಷ್ಟಕ್ಕೆ. ಹಾಗೆಯೇ ನಾನು ಪಿಂಕ್ ಸಾಲ್ಟನ್ನು, ಹಿಮಾಲಯದವರದ್ದು ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ತಾ ಇದ್ದೇನೆ. ನಾನು ಯಾವತ್ತು ಇದನ್ನೇ ಯೂಸ್ ಮಾಡೋದು, ಇದು ತುಂಬಾ ಒಳ್ಳೆಯದು. ನಾನಂತೂ ದಾತಾರ್ನವರದ್ದು ಯೂಸ್ ಮಾಡ್ತಾ ಇದ್ದೇನೆ. ಯಾವುದು ಸಹ ತೊಗೊಳ್ಬೋದು ಫ್ರೆಂಡ್ಸ್ ನೀವು. ಹಿಮಾಲಯದವರದ್ದು ಪಿಂಕ್ ಸಾಲ್ಟ್ ಉಂಟಲ್ಲ, ಅದು ತುಂಬಾ ಒಳ್ಳೆಯದಿರುತ್ತೆ. ಎಲ್ಲಿ ಸಹ ಸಿಗ್ತದೆ ಮಾರ್ಕೆಟಲ್ಲಿ. ಎಷ್ಟು ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ, ಇದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇನ್ನೊಂದು ಚೆನ್ನಾಗಿ ಮಿಕ್ಸ್ ಕೊಡುವ. ನೋಡಿ ಫ್ರೆಂಡ್ಸ್, ಒಂದು ಐದರಿಂದ ಆರು ನಿಮಿಷ ಆಯಿತು. ಈಗ ಇದಕ್ಕೆ ನಾವು ಮಾಡಿಟ್ಟ ತೆಳು ತೆಂಗಿನ ಹಾಲು ಉಂಟಲ್ಲ, ಇದನ್ನು ಹಾಕುವ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಕೂಡ ಸ್ವಲ್ಪ ಈಗ ಹೈ ಮಾಡಬೇಕು. ಮಿಕ್ಸ್ ಮಾಡುವ ಹಾಗೂ ಇನ್ನು ಬೇಯಿಸಲಿಕ್ಕೆ ಇಡುವ. ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಓಕೆ, ಇನ್ನು ಮುಚ್ಚಿಡುವ ಫ್ರೆಂಡ್ಸ್. ಇನ್ನು ಚೆನ್ನಾಗಿ ಬೇಯಲಿ. ನಡು ನಡುವಲ್ಲಿ ನೀವು ಕೈ ಆಡಿಸ್ತಾ ಇರಬೇಕು, ಇಲ್ಲದಿದ್ದರೆ ತಳತಾಗುತ್ತೆ, ಅದಕ್ಕೋಸ್ಕರ. ಓಕೆ ನೋಡಿ ಫ್ರೆಂಡ್ಸ್, ಆಗ ಎಲ್ಲ ನಾವು ಎಲ್ಲ ವಸ್ತುವನ್ನು ಫ್ರೈ ಮಾಡಿ ಇಟ್ಟಿದ್ದೇವಲ್ಲ, ಅದಕ್ಕೆ ನಾನು ಒಂದು ಇಷ್ಟು ಹುಳಿಯನ್ನು ಸೇರಿಸಿದ್ದೇನೆ. ಇನ್ನು ಇದನ್ನು ಕಡಿದು ತರುವ, ಸ್ಮೂತ್ ಪೇಸ್ಟ್ ಮಾಡಬೇಕು ಇದನ್ನು. ಓಕೆ, ಈ ಚಂದ ಮಾಂಸ ಬೇಯ್ತಾ ಇರಲಿ, ಇದನ್ನು ಕಡ್ದು ತರುವ. ಈಗ ನೋಡಿ ಫ್ರೆಂಡ್ಸ್, ಸುಮಾರೊಂದು ಏಳೆಂಟು ನಿಮಿಷ ಆಯಿತು, ಚೆನ್ನಾಗಿ ಕುದಿ ಬರ್ತಾ ಉಂಟು. ಒಮ್ಮೆ ಇದನ್ನು ಮಿಕ್ಸ್ ಮಾಡಬೇಕು ಹೀಗೆ, ಇಲ್ಲದಿದ್ದರೆ ತಳ ಹಿಡಿದ್ರೆ ಉಂಟಲ್ಲ ಮತ್ತೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಬೇಯ್ತಾ ಉಂಟು. ಇನ್ನು ಸ್ವಲ್ಪ ಬೇಯಬೇಕಿದು ಮಟನ್, ಸ್ವಲ್ಪ ಬೇಯಲಿಕ್ಕೆ ಟೈಮ್ ಹಿಡಿಯುತ್ತೆ. ಇಲ್ಲದಿದ್ದರೆ ಕುಕ್ಕರಲ್ಲಿ ಕೂಡ ಹಾಕಿದರೆ ಆಗುತ್ತೆ, ಕುಕ್ಕರಲ್ಲಿ ಕೂಡ ಹಾಕ್ಬೋದು. ಆದರೂ ಕುಕ್ಕರ್ಗಿಂತ ನಮಗೆ ಹೀಗೇನೆ ಬೇಯಿಸಿದರೆ ತುಂಬಾ ಟೇಸ್ಟಿ. ಅದಕ್ಕೋಸ್ಕರ ನಾನು ಅಂತೂ ಹೀಗೇನೆ ಬೇಯಿಸೋದು. ಇನ್ನು ಪುನಃ ಒಮ್ಮೆ ಮುಚ್ಚಿಡುವ. ಈಗ ನೋಡಿ ಫ್ರೆಂಡ್ಸ್, ಸುಮಾರು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಈಗ ಇದಕ್ಕೆ ನಾನು ಒಂದು ಎರಡು ಪೊಟ್ಯಾಟೊ ಕಟ್ ಮಾಡಿ ಇಟ್ಟಿದ್ದೇನೆ, ಈಗ ಹಾಕುವ. ಇದನ್ನು ಕೂಡ ಹಾಕ್ತಾ ಇದ್ದೇನೆ.
ಇನ್ನು ಇದು ಒಟ್ಟಿಗೆ ಬೇಯಬೇಕು. ಓಕೆ, ಅಷ್ಟರವರೆಗೆ ಬೇಯಿಸುವ, ಚೆನ್ನಾಗಿ ಬೇಯಬೇಕು ಎಲ್ಲವೂ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ ಪೊಟ್ಯಾಟೊ ಹಾಗೆ ಮಾಂಸ ಕೂಡ ಫುಲ್ಲಿ ಬೆಂದಿದೆ. ಈ ಟೈಮಲ್ಲಿ ನಾವು ಕಡ್ದಿಟ್ಟ ಮಸಾಲ ಕೂಡ ಹಾಕಿಬಿಡುವ ಇದಕ್ಕೇನೆ. ಈಗ ಮಿಕ್ಸಿ ತೊಳೆದ ನೀರು ಕೂಡ ಇದಕ್ಕೆ ಹಾಕುವ. ಒಂದು ಚೆನ್ನಾಗಿ ಕುದಿ ಬರಬೇಕು ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡುವ ಇನ್ನು ಒಮ್ಮೆ. ಹಾಗೆಯೇ ಒಂದು ಚೆನ್ನಾಗಿ ಕುದಿ ಬರಬೇಕು, ಸರಿಯಾಗಿ ಒಂದು ಕುದಿ ಬರಬೇಕು ಇದಕ್ಕೆ. ಮೀಡಿಯಮಿಂದ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಕುದಿ ಬರಿಸಿ. ಈಗ ಇದಕ್ಕೆ ಮುಚ್ಚಿಡುವ, ಚೆನ್ನಾಗಿ ಒಂದು ಕುದಿ ಬರಲಿ. ಈಗ ಸುಮಾರು ಒಂದು ಮೂರರಿಂದ ನಾಲ್ಕು ನಿಮಿಷ ಆಯಿತು ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು. ಒಮ್ಮೆ ಮಿಕ್ಸ್ ಮಾಡುವ. ಹಾಗೂ ಫ್ಲೇಮನ್ನು ಈಗ ಸ್ವಲ್ಪ ಸ್ಲೋ ಮಾಡಬೇಕು. ಹಾಗೇನೆ ಈ ಟೈಮಲ್ಲಿ ನಾವು ಮಾಡಿಟ್ಟ ದಪ್ಪ ತೆಂಗಿನ ಹಾಲು ಉಂಟಲ್ಲ, ಈ ಟೈಮಲ್ಲಿ ಹಾಕಬೇಕು. ಈಗ ಮಿಕ್ಸ್ ಕೊಡುವ ಫ್ರೆಂಡ್ಸ್ ಚೆನ್ನಾಗಿ. ಸ್ಲೋ ಫ್ಲೇಮಲ್ಲಿ ಇನ್ನೊಂದು ಕುದಿ ಬರಬೇಕು. ಈ ಟೈಮಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ನೋಡಬೇಕು. ಒಂದು ವೇಳೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಬೋದು. ಹಾಗೇನೆ ಹುಳಿ ನಿಮಗೆ ಕಮ್ಮಿ ಅಂತ ಅನಿಸಿದರೆ ನೀವು ಸ್ವಲ್ಪ ಲೆಮನ್ ಕೂಡ, ಲೆಮನ್ ಇದು ನೀರು ಹಾಕಿದರೆ ಆಯಿತು ಒಂದು ಸ್ವಲ್ಪ. ಈಗ ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಕಾಣ್ತಾ ಉಂಟು, ಹಾಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ನನಗೆ ಸ್ವಲ್ಪ ಕಮ್ಮಿ ಅಂತ ಕಂಡಿತ್ತು, ಹಾಗೆಯೇ ಹುಳಿ ಕೂಡ ನನಗೆ ಸ್ವಲ್ಪ ಕಮ್ಮಿ ಅಂತ ಅನಿಸಿತ್ತು. ಹಾಗೆ ನಾನೊಂದು ಅರ್ಧ ಲೆಮನ್ ಕೂಡ ಹಾಕ್ತಾ ಇದ್ದೇನೆ. ಉಪ್ಪನ್ನು ಹಾಕಿದೆ, ಹಾಗೆಯೇ ಲೆಮನನ್ನು ಕೂಡ ಹಾಕ್ತಾ ಇದ್ದೇನೆ ಹುಳಿಗೆ. ಹಾಗೆಯೇ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಕುದಿ ಬರಿಸುವ, ಸ್ಲೋ ಫ್ಲೇಮಲ್ಲಿ ಬರಿಸಬೇಕು, ಇಲ್ಲದಿದ್ದರೆ ತೆಂಗಿನ ಹಾಲು ಹಾಕಿದ ಮೇಲೆ ಹೊಡೆಯುತ್ತೆ ಅದು, ಅದಕ್ಕೋಸ್ಕರ. ಈಗ ಮುಚ್ಚಿಡುವ ಸ್ವಲ್ಪ ಹೊತ್ತು. ಹಾಗೂ ಒಂದು ಸ್ಲೋ ಫ್ಲೇಮಲ್ಲಿ ಕುದಿ ಬರಿಸುವ.
ದೊಡ್ಡ ಲೈಮು.
ಈಗ ನೋಡಿ ಫ್ರೆಂಡ್ಸ್, ಸ್ಲೋ ಫ್ಲೇಮಲ್ಲಿ ಕುದಿ ಬರ್ತಾ ಉಂಟು, ಕಾಣ್ತಾ ಇರ್ಬೋದು ನಿಮಗೆ. ಹೀಗೇನೆ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಮನೆಯಲ್ಲಿ ನಾವು ಹೀಗೇನೆ ಮಾಡ್ತೇವೆ ಯಾವತ್ತು, ತುಂಬಾ ಚೆನ್ನಾಗಿ ಬರುತ್ತೆ. ಊರಲ್ಲೆಲ್ಲ ನಮ್ಮ ಅಮ್ಮನವರೆಲ್ಲ ಹೀಗೇನೆ ಮಾಡೋದು, ಹಾಗೆ ನಾನು ಕೂಡ ಅವರೊಟ್ಟಿಗೆ ಕಲ್ತಿದ್ದೇನೆ, ಹಾಗೆ ನಿಮಗೆ ಕೂಡ ಹೇಳಿಕೊಡುವ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ನೋಡಿ, ಜಾಸ್ತಿ ಫ್ಲೇಮ್ ಇಡಲಿಕ್ಕಿಲ್ಲ ಲಾಸ್ಟಿಗೆ, ಇಲ್ಲದಿದ್ದರೆ ಹೊಡೆಯುತ್ತೆ ಹಾಲು. ಅದಕ್ಕೋಸ್ಕರ ಹೀಗೆ ಕರಿ ಬರಬೇಕು, ತುಂಬಾ ಚೆನ್ನಾಗುತ್ತೆ. ತುಂಬಾ ತೆಳು ಕೂಡ ಮಾಡಬೇಡಿ, ದಪ್ಪ ಕೂಡ ಮಾಡಬೇಡಿ, ಹೀಗೆ ಮೀಡಿಯಮಲ್ಲಿ ಇಟ್ಟರೆ ಆಯಿತು. ಇದು ರೊಟ್ಟಿಗೆ, ಅನ್ನಕ್ಕೆ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ನಾನಂತೂ ಇವತ್ತು ಇಡ್ಲಿ ಮಾಡುವ ಅಂತ ಎಣಿಸಿದ್ದೆ, ಹಾಗೆ ಇಡ್ಲಿ ಮಾಡ್ತಾ ಇದ್ದೇನೆ. ಇಡ್ಲಿ ಒಟ್ಟಿಗೆ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್. ಹಾಗೆ ಇನ್ನು ಇದನ್ನು ಫ್ಲೇಮನ್ನು ಆಫ್ ಮಾಡುವ. ನೋಡಿ, ಚೆನ್ನಾಗಿ ಕುದಿ ಬಂತ ಉಂಟಲ್ಲ, ಇನ್ನು ಸಾಕು ಎಷ್ಟು ಕುದಿ ಬಂದರೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಶೇರ್ ಮಾಡಿ ವಿಡಿಯೋಸನ್ನು ಎಲ್ಲರಿಗೂ, ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸಿಗೆ ಎಲ್ಲರಿಗೂ. ಹಾಗೆಯೇ ಬೆಲ್ ಬಟನ್ ಆಲ್ ಕೊಟ್ಟು ಬೆಲ್ ಬಟನನ್ನು ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ friends. Okay, bye, thank you for watching.